ಈ ಪ್ರಶ್ನೆ ಹಲವರಲ್ಲಿ ಉಂಟಾಗುವ ಸಹಜ ಕುತೂಹಲಕ್ಕೆ ಸಂಬಂಧಪಟ್ಟದ್ದು. ಹುಡುಗಿಯರು ಅಥವಾ ಹುಡುಗರು ಲೈಂಗಿಕ ವಿಚಾರಗಳನ್ನು ಕುರಿತು ಬೇರೆ ಬೇರೆ ರೀತಿಯ ಆಕರ್ಷಣೆ ಹೊಂದುತ್ತಾರೆ. ಈ ರೀತಿಯ ವಿಷಯಗಳ ಮೇಲೆ ಕುತೂಹಲ ಮತ್ತು ಆಸಕ್ತಿಯು ಮಾನವ ಸ್ವಭಾವದ ಅಂಗವಾಗಿದ್ದು, ಅದರ ಬಗ್ಗೆ ತಿಳಿಯಲು, ಆಲೋಚಿಸಲು ಅಥವಾ ಅನುಭವಿಸಲು ಕೆಲವೊಮ್ಮೆ ಇಚ್ಛೆ ಹುಟ್ಟುತ್ತದೆ. ಮೊದಲು ಇದು ತಿಳಿಯಬೇಕು, ಒಂದು ವ್ಯಕ್ತಿಯ ಲೈಂಗಿಕ ಸ್ವಭಾವ, ಅಭಿರುಚಿಗಳು, ಆಸಕ್ತಿಗಳು ಎಲ್ಲಾ ವ್ಯಕ್ತಿಯ ವೈಯಕ್ತಿಕ ಮತ್ತು ಮನಃಶಾಸ್ತ್ರದ ವಿಚಾರಗಳೆಂದೇ ಪರಿಗಣಿಸಬೇಕು. ಲೈಂಗಿಕತೆ ಎಂಬುದು ಕೇವಲ ಶಾರೀರಿಕತೆಯಲ್ಲ, ಇದು ಮಾನಸಿಕ, ಭಾವನಾತ್ಮಕ ಮತ್ತು ಸಾಮಾಜಿಕ ಅಂಶಗಳ ಸಮನ್ವಯವಾಗಿದೆ. ಹಾಗಾಗಿ ಹುಡುಗಿಯರು ಸೆಕ್ಸ್ ವಿಡಿಯೋ ನೋಡುತ್ತಾರೆಯೇ ಅಥವಾ ಇಲ್ಲವೇ ಎಂಬ ಪ್ರಶ್ನೆಗೆ ಸರಳವಾಗಿ ಉತ್ತರ ನೀಡಲು ಸಾಧ್ಯವಿಲ್ಲ. ಲೈಂಗಿಕತೆಗೆ ಸಂಬಂಧಿಸಿದ ಸಾಮಾಜಿಕ ನೋಟಗಳು. ಭಾರತೀಯ ಸಮಾಜದಲ್ಲಿ ಲೈಂಗಿಕತೆಗೆ ಸಂಬಂಧಿಸಿದ ಅನೇಕ ಮಿತಿಯುತ ನೋಟಗಳು ಮತ್ತು ಸಂಪ್ರದಾಯಗಳು ಇವೆ. ಹುಡುಗಿಯರ ಲೈಂಗಿಕತೆಯ ಬಗ್ಗೆ ಬಹಿರಂಗವಾಗಿ ಚರ್ಚಿಸುವುದನ್ನು ಕೂಡ ಅನೇಕರು ತಪ್ಪಾಗಿ ಕಾಣುತ್ತಾರೆ. ಆದರೆ ವಾಸ್ತವಿಕತೆಯಲ್ಲಿ ಹುಡುಗಿಯರಿಗೂ ತಮ್ಮದೇ ಆದ ಲೈಂಗಿಕತೆಯಿರುತ್ತದೆ. ಅವರು ಕೂಡ ತಮ್ಮ ಶಾರೀರಿಕ ಮತ್ತು ಮಾನಸಿಕ ಸ್ವಭಾವಕ್ಕೆ ತಕ್ಕಂತೆ ಈ ವಿಚಾರದಲ್ಲಿ ತಂತ್ರಗಳನ್ನು ಕಲಿಯುತ್ತಾರೆ. ಸೆಕ್ಸ್ ವಿಡಿಯೋ ನೋಡಿದರೆ ಆಸೆ ಆಗುತ್ತಾ? ಎಲ್ಲ ವ್ಯಕ್ತಿಗಳಿಗೂ ಒಂದೇ ರೀತಿಯ ಪ್ರತಿಕ್ರಿಯೆ ಇರದು. ಸೆಕ್ಸ್ ವಿಡಿಯೋ ನೋಡಿದರೆ ಕೆಲವರಿಗೆ ಅದು ಕುತೂಹಲವನ್ನು ಹೆಚ್ಚಿಸುತ್ತೆ, ಕೆಲವರಿಗೆ ಅದು ಸುಮ್ಮನೆ ಒಬ್ಬರೊಬ್ಬರು ಮಾಡುವ ಚಟವಾಗಿರಬಹುದು. ಅದಕ್ಕೆ ಕಾರಣ ಏನೆಂದರೆ, ಇದು ಕೇವಲ ವಿಡಿಯೋವೊಂದನ್ನು ನೋಡುವುದರಿಂದ ಮಾತ್ರಗಳಾಗದು, ಆದರೆ ವಿಡಿಯೋ ನೋಡಿದಾಗ ಆ ವ್ಯಕ್ತಿಯ ಭಾವನೆಗಳು, ಅವರ ಪೂರ್ವನಿಯೋಜಿತ ಭಾವನೆಗಳು ಮತ್ತು ಅವುಗಳ ಮೇಲೆ ಅವಲಂಬಿತವಾಗಿರುವ ಪರಿಣಾಮಗಳು ಪ್ರಮುಖವಾಗುತ್ತವೆ. ಹೀಗೆ ನೋಡಿದರೆ ವಿಡಿಯೋ ನೋಡಿದಾಗ ಕೆಲವು ಹುಡುಗಿಯರಲ್ಲಿ ಲೈಂಗಿಕ ಆಸೆ ಬೆಳೆದೀತು, ಮತ್ತೊಂದು ಕಡೆ ಕೆಲವರಿಗೆ ಅದು ಲೈಂಗಿಕತೆಯ ಬಗ್ಗೆ ಉದಾಸೀನವಾಗುತ್ತದೆಯೇನೋ ಅಥವಾ ವಿಚಿತ್ರವಾಗಿದೆ ಅನ್ನಿಸುವುದು ಸಹ ಸಾಧ್ಯ. ಭಾವನೆಗಳ ಪ್ರಭಾವ. ಹೆಣ್ಣು ಮಕ್ಕಳು ಕೂಡ ಮಾನವೀಯವಾಗಿದ್ದು ಅವರಿಗೆ ಸಹ ಅನೇಕ ಭಾವನೆಗಳು ಮತ್ತು ಅನುಭವಗಳಿವೆ. ಆದರೆ ಈ ಭಾವನೆಗಳು ಎಲ್ಲರಿಗೂ ಒಂದೇ ರೀತಿಯಲ್ಲಿರದು. ಲೈಂಗಿಕ ಆಸಕ್ತಿ, ಲೈಂಗಿಕತೆ ಮತ್ತು ಆಕರ್ಷಣೆ ಎಂಬುದರಲ್ಲಿ ಒಂದು ಪ್ರಮುಖ ಅಂಶವೆಂದರೆ ವ್ಯಕ್ತಿಯ ಮನೋಭಾವ. ಹೆಣ್ಣುಮಕ್ಕಳ ಲೈಂಗಿಕತೆಯ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವುದು ಅಥವಾ ಅವುಗಳ ಬಗ್ಗೆ ಅಭಿಪ್ರಾಯ ನೀಡುವುದು ಸವಾಲಿನ ಸಂಗತಿ. ಲೈಂಗಿಕತೆಗೆ ಸಂಬಂಧಿಸಿದ ವಿಷಯಗಳಲ್ಲಿ ವಯಸ್ಸು, ಶಿಕ್ಷಣ, ಪರಿಚಯ ಮತ್ತು ಜೀವಿತ ಪರಿಪೂರ್ಣತೆಯ ಮೇಲೆ ತೀವ್ರ ಪ್ರಭಾವ ಬೀರುತ್ತದೆ. ಮಾಧ್ಯಮಗಳ ಪ್ರಭಾವ. ಇಂದು ಸಾಮಾಜಿಕ ಮಾಧ್ಯಮಗಳು, ವೆಬ್ಸೈಟ್ಗಳು ಮತ್ತು ಇಂಟರ್ನೆಟ್ನ ಪ್ರಸಾರದ ತಂತ್ರಜ್ಞಾನವು ಲೈಂಗಿಕತೆಯ ಬಗ್ಗೆ ಯುವ ಜನರಿಗೆ ಹೊಸದಾಗಿ ಪ್ರೇರಣೆ ನೀಡುತ್ತಿದೆ. ಇವುಗಳಲ್ಲಿ ಲೈಂಗಿಕತೆ ಕುರಿತು ಹಲವಾರು ವಿಷಯಗಳು ಲಭ್ಯವಿದ್ದು, ಅವುಗಳನ್ನು ನೋಡಿದಾಗ ಕೆಲವೊಮ್ಮೆ ವ್ಯಕ್ತಿಗೆ ಹೊಸ ಅನುಭವಗಳು ಅಥವಾ ಪ್ರಶ್ನೆಗಳು ಉದಯವಾಗಬಹುದು. ಹೆಣ್ಣು ಮಕ್ಕಳು, ವಿಶೇಷವಾಗಿ ತರುಣಿಯರು, ತಮ್ಮ ಸುತ್ತಮುತ್ತಲಿನ ಜನರಿಂದ, ಸಮಾಜದಿಂದ ಮತ್ತು ತಮ್ಮದೇ ಆದ ಮನಸ್ಸಿನಿಂದ ಪ್ರಭಾವಿತರಾಗಿ ಆಲೋಚಿಸುತ್ತಾರೆ. ಅಂತಹ ಸಂದರ್ಭಗಳಲ್ಲಿ ಸೆಕ್ಸ್ ವಿಡಿಯೋ ನೋಡಿದಾಗ ಕೆಲವು ಕಡೆಗಳಲ್ಲಿ ಅವರು ಹೆಚ್ಚು ಆಸಕ್ತರಾಗಬಹುದು ಅಥವಾ ಬೇರೆ ಕಡೆಗಳಲ್ಲಿ ಅವರಲ್ಲಿ ಬೇರೆ ಬಗೆಯ ಭಾವನೆಗಳು ಬೆಳೆಯಬಹುದು. ಲೈಂಗಿಕ ಶಿಕ್ಷಣದ ಅಗತ್ಯ.
ಹೆಣ್ಣು ಮಕ್ಕಳಿಗೆ ಲೈಂಗಿಕ ಶಿಕ್ಷಣ ನೀಡುವುದು ತುಂಬಾ ಮುಖ್ಯ. ಅವರು ತಮ್ಮದೇ ಆದ ಲೈಂಗಿಕತೆ, ಲೈಂಗಿಕ ಬಲಾಢ್ಯತೆ ಮತ್ತು ಮಾನಸಿಕ ಭಾವನಾತ್ಮಕ ಆಘಾತಗಳ ಬಗ್ಗೆ ತಿಳಿಯುವುದು ಮತ್ತು ತಮ್ಮ ದೇಹದ ಬಗೆಗಿನ ಗೌರವವನ್ನು ಬೆಳೆಸುವುದು ಮುಖ್ಯವಾಗಿದೆ. ಇವುಗಳ ಮೂಲಕ ಅವರು ತನ್ನ ದೇಹದ ಕುರಿತಾಗಿ ಹಾಗೂ ಲೈಂಗಿಕತೆ ಕುರಿತಾಗಿ ಎಚ್ಚರವಾಗಿರಲು ಸಾಧ್ಯವಾಗುತ್ತದೆ. ಲೈಂಗಿಕತೆ ಮತ್ತು ಲೈಂಗಿಕ ಶ್ರದ್ಧೆಗಳ ಬಗ್ಗೆ ಸೂಕ್ತ ಮಾಹಿತಿ ನೀಡಿದರೆ ಅವುಗಳ ಬಗ್ಗೆ ನ್ಯಾಯವಾದ, ಸಮರ್ಥ ಮತ್ತು ಸೂಕ್ತ ಪರಿಗಣನೆಗಳನ್ನು ಬೆಳೆಸಬಹುದು. ಲೈಂಗಿಕತೆ ಮತ್ತು ವ್ಯಕ್ತಿಯ ವಿಮರ್ಶೆ. ಹೆಣ್ಣು ಮಕ್ಕಳಿಗೆ ಅಥವಾ ಯಾರಿಗಾದರೂ ಲೈಂಗಿಕತೆಯ ಕುರಿತಾಗಿ ಆದಷ್ಟು ವೈಯಕ್ತಿಕ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಅವಕಾಶ ಕೊಡುವುದು ಸೂಕ್ತವಾಗಿದೆ. ಸೆಕ್ಸ್ ವಿಡಿಯೋ ನೋಡಿದಾಗ ಲೈಂಗಿಕ ಆಸೆ ಬರುತ್ತದೆಯಾ ಎಂಬ ಪ್ರಶ್ನೆ ಒಂದು ವ್ಯಕ್ತಿಯ ವೈಯಕ್ತಿಕ ಅನುಭವ ಮತ್ತು ಪರಿಪೂರ್ಣತೆಯ ಕುರಿತು ತೀರ್ಮಾನಿಸುತ್ತದೆ. ಆದರೆ ಅದನ್ನು ನೋಡಿದರೆ ಅವರ ವ್ಯಕ್ತಿತ್ವದ ಮೇಲೆ ನೇರ ಪ್ರಭಾವ ಬೀರುತ್ತದೆ ಎಂಬುದನ್ನು ಹೇಳಲು ಸಾಧ್ಯವಿಲ್ಲ. ಕೆಲವೊಮ್ಮೆ ಇಂತಹ ವಿಡಿಯೋಗಳು ವ್ಯಕ್ತಿಯ ಮನಸ್ಸಿನಲ್ಲಿ ಹೊಸ ಆಲೋಚನೆಗಳನ್ನು ಹುಟ್ಟಿಸಬಹುದು. ಕೆಲವು ಬಾರಿ ಅವುಗಳು ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡದೇ ಇರಬಹುದು. ಕೊನೆಯ ಮಾತು. ಹೆಣ್ಣು ಮಕ್ಕಳು ಸೆಕ್ಸ್ ವಿಡಿಯೋಗಳನ್ನು ನೋಡುತ್ತಾರೆಯಾ ಮತ್ತು ಅದರಿಂದ ಅವರಿಗೆ ಲೈಂಗಿಕ ಆಸೆ ಹುಟ್ಟುತ್ತದೆಯಾ ಎಂಬ ಪ್ರಶ್ನೆಗೆ ಸರಳ ಉತ್ತರವಿಲ್ಲ. ಇದು ಸಂಪೂರ್ಣವಾಗಿ ವ್ಯಕ್ತಿಯ ವೈಯಕ್ತಿಕ ಸ್ವಭಾವ, ಭಾವನೆಗಳು ಮತ್ತು ಅವರ ಮಾನಸಿಕ ಸ್ಥಿತಿಯ ಮೇಲೆ ಅವಲಂಬಿತವಾಗಿದೆ. ಈಗಾಗಲೇ ಇಂತಹ ಪ್ರಶ್ನೆಗಳ ಬಗ್ಗೆ ಮಾನಸಿಕ, ಭಾವನಾತ್ಮಕ ಮತ್ತು ಸಾಮಾಜಿಕ ನೋಟಗಳು ಬಹಳ ಮುಖ್ಯ. ಹುಡುಗಿಯರು ಅವರ ಲೈಂಗಿಕತೆಯನ್ನು ಕಾಪಾಡಿಕೊಳ್ಳಬೇಕು, ತಮ್ಮದೇ ಆದ ಸೀಮೆಯೊಳಗೆ ತಿಳುವಳಿಕೆ ಹೆಚ್ಚಿಸಿಕೊಳ್ಳಬೇಕು ಮತ್ತು ಸಾಮಾಜಿಕವಾಗಿ ಸಮರ್ಥ ರೀತಿಯಲ್ಲಿ ಬದುಕಲು ಪ್ರಯತ್ನಿಸಬೇಕು. ನಾವು ಎಲ್ಲರೂ ನಮ್ಮ ಸಮಾಜದಲ್ಲಿ ಲೈಂಗಿಕತೆ ಕುರಿತು ಎಚ್ಚರವಾಗಿರಬೇಕು ಮತ್ತು ಇದರ ಬಗ್ಗೆ ಮಾತನಾಡಲು ಮುಕ್ತವಾಗಿರಬೇಕು. ಆದರೆ ಇದು ಯಾವ ರೀತಿಯ ಅಪಾಯವಿಲ್ಲದ, ಸಮರ್ಥವಾದ ಮತ್ತು ನ್ಯಾಯವಾದ ರೀತಿಯಲ್ಲಿರಬೇಕು. ಇದರಿಂದಲೇ ನಾವು ಆರೋಗ್ಯಕರ ಸಮಾಜವನ್ನು ನಿರ್ಮಾಣ ಮಾಡಬಹುದು ಮತ್ತು ಹುಡುಗಿಯರು ತಮ್ಮ ಲೈಂಗಿಕತೆ ಬಗ್ಗೆ ಆರಾಮವಾಗಿ, ಸಮರ್ಥವಾಗಿ ಮತ್ತು ಗೌರವದಿಂದ ಬದುಕಲು ಸಹಾಯಕರಾಗಬಹುದು.